ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಸರ್ ನಾರಾಯಣ ರೆಡ್ಡಿ.
ಯಾವೂರು ಬರುತ್ತೆ?
ಶ್ರೀಲಂಗೆರೆ, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್.
ತಾಲೂಕು? ಏನೇನು ಬೆಳೆ ಮಾಡ್ತೀರಾ ಸರ್?
ಸರ್ ನಾವು ಟೊಮಾಟೊ, ಕಾಲಿಫ್ಲವರ್, ಹೂಕೋಸು ಮತ್ತು ಕ್ಯಾಬೇಜು, ಗಡ್ಡೆಕೋಸು ಮತ್ತು ಕ್ಯಾರೆಟು, ಮುಲ್ಲಂಗಿ, ಧನಿಯಾ ಹಾಕ್ತೀವಿ ಕೊತ್ತಂಬರಿ ಸೊಪ್ಪಿಗೆ.
ಹ್ಞೂ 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 ಹ್ಞೂ
ಇಷ್ಟು ಥರ ಬೆಳೆ ಮಾಡ್ತೀವಿ.
ಎಷ್ಟು ಎಕರೆ ಮಾಡ್ತೀರಾ?
ಸರ್ ನಮ್ದು ಆರು ಎಕರೆ ಐತೆ ಸರ್, ಆರು ಎಕರೆ ಮಾಡ್ತೀವಿ.
ನೀರಾವರಿಲಿ ಯಾವ ಥರ ಸರ್?
ಸರ್ ನಮ್ಮ ನೀರಾವರಿ ಬೋರ್ವೆಲ್ ಸರ್.
ಓಕೆ. ಕೃಷಿನ ಕೃಷಿ ಹೊಂಡ ಏನಾದ್ರು ಇದೆಯಾ?
ಕೃಷಿ ಹೊಂಡ ಎರಡು ಐತೆ ಸರ್.
ಓಕೆ ಸರ್, ಈ ತಿಂಗಳಲ್ಲಿ ಟೊಮೆಟೊ ಬ ಬೆಳೆ ಮಾಡಿದ್ದೀರಾ?
ಹೌದು ಸರ್.
ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಸರ್ ಮಾಡ್ಬೋದು ಸರ್. ಇವಾಗ ಆಲ್ರೆಡಿ ಸೀಸನ್ನು, ಈಗ ಹೂಕೋಸು ಮಾಡ್ಬೋದು, ಗಡ್ಡೆಕೋಸು ಮಾಡ್ಬೋದು.
ಅದೇ ಹಾಂ ಹಾಂ ಹ್ಞೂ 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 ಹ್ಞೂ
ಇವಾಗ ಆಲೂಗಡ್ಡೆ ಮುಗಿಸ್ಕೊಂಡೆಲ್ಲ ಆಲ್ಮೋಸ್ಟ್ ಆಲ್ ಗಡ್ಡೆಕೋಸು ಮತ್ತು ಹೂಕೋಸಿಗೆ ಹೋಗ್ತಾರೆ, ಮತ್ತು ಟೊಮಾಟೋಗೂ ಬರ್ತಾರೆ ಕೆಲವು ಬರೋರು.
ಹ್ಞೂ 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 ಹ್ಞೂ
ಕೆಲವೊಂದು ಬೆಳೆ ಇಷ್ಟ ಆಗುತ್ತೆ ಸರ್ ಅವ್ರಿಗೆ. ಕೆಲವು ಕ್ಯಾಪ್ಸಿಕಮೇ ಮಾಡ್ತಾರೆ, ನಾವು ಟೊಮಾಟೊ ಆಯ್ಕೆ ಮಾಡ್ಕೊಂಡಿದ್ದೀವಿ, ನಾವು ಟೊಮಾಟೊ ಮಾಡ್ತೀವಿ.
ಹಾಂ ಹ್ಞೂ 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 ಇದು ಟೊಮೆಟೊ ಯಾವ ತಳಿ ಸರ್ ಇದು?
ಸರ್ ಈ Baaho.
Baaho. ಏನು ಬೀಳುತ್ತೆ ರೇಟು ನಾರು?
ಸರ್ ಈ ನಾರು ಒಂದು ರೂಪಾಯಿ ಇಪ್ಪತ್ತು ಪೈಸೆ ಹಾಕಿದ್ರು ನಾರು. ಒಂದು ರೂಪಾಯಿ ಸಿಗೋ ಕಡೆ ಸಿಗುತ್ತೆ, ಒಂದೂವರೆ ರೂಪಾಯಿ ಕೆಲವು ಮಾಡಿಬಿಡ್ತಾರೆ.
ಓಕೆ.
ನಮ್ಗೆ ಒಂದು ಇಪ್ಪತ್ತಾಗಿದೆ ಸರ್.
ಎಷ್ಟು ಎಕರೆ ಮಾಡಿದೆ ಸರ್ ಬಾಹು?
ಸರ್ ಇದು ಆರು ಎಕರೆ ಮಾಡಿದ್ದೀವಿ, ಒಂದೇ ಬೆಚ್ಚೆ ಮಾಡಿದ್ವಿ.
ಕಂಪ್ಲೀಟ್ ಒಂದೇ ಬ್ಯಾಚ್ ಅಥವಾ ಏನು? ಒಂದೇ ವೆರೈಟಿ?
ಹೌದು ಸರ್, ಒಂದೇ.
ಇನ್ನು ಬೇರೆ ಬೇರೆ ವೆರೈ ವೆರೈಟಿಗಳಿದೆಯಲ್ಲ, ಸಾಹೋ ಇದೆ, ಜೈಹೋ ಇದೆ.
ಸರ್ ಸಾಹೋ ಮಾಡಿದ್ದೀವಿ. ಸಾಹೋ ಯಾಕೋ ಹೋದ ಸರಿ ಮುದುರು ಬಂದ್ಬಿಡ್ತು. ಆ ಮುದುರು ಬಂದಿದ್ದಕ್ಕೋಸ್ಕರ ಅದು ಏನು ವೈರಸ್ ಅಂತ ಹೇಳ್ಬಿಟ್ಟು ಅದನ್ನ ಇವಾಗ ನಾವು ಬಿಟ್ಟು ಇವಾಗ ಬಾಹೋ ಬಂದಿದ್ದೀವಿ.
ಹಾಂ ಹಾಂ ವೈರಸ್. ಓಕೆ.
Baaho ಬೆಳೆ ಚೆನ್ನಾಗಿದೆ ಸರ್.
ಸಾಹೋಗೂ ಬಾಹೋ ಅದೊಂದೇನಾ ಡಿಫ್ರೆನ್ಸ್ ಅಥವಾ ಬೇರೆ ಏನಾದ್ರು ಇಳುವರಿ ಎಲ್ಲ?
ಸರ್ ಬಾಹೋನಲ್ಲಿ ಸೈಜ್ ಬರುತ್ತೆ ಕಾಯಿ, ಮತ್ತು ಮಳೆ ಬಿದ್ದರೆ ಮಾತ್ರ ಇದು ಡಬಲ್ ಕಲರ್ ಆಗುತ್ತೆ, ಜಾಂಡೀಸ್ ಟೈಪು.
ಹ್ಞೂ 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 Jaundice type.
ಮಳೆ ಬೀಳದೇ ಇದ್ದರೆ ನಮ್ಮ ಲಕ್ ಚೆನ್ನಾಗೈತೆ ಅಂತ ಅರ್ಥ.
ಹ್ಞೂ ಹ್ಞೂ
ಮಳೆ ಬಿದ್ದರೆ ಕಾಯಿ ಸ್ವಲ್ಪ ಕಲರ್ ಶೇಡ್ ಆಗುತ್ತೆ. ಇನ್ನು ಸಾಹೋ ಟಾಪ್ ಒನ್ನೇ, ಅದು ಬೆಳೆ ಯಾಕೋ ಸ್ವಲ್ಪ ಕೈ ಕೊಡ್ತೈತೆ ಮುದುರು ಬಂದು.
ಹ್ಞೂ ಹ್ಞೂ ವೈರಸ್.
ಹಂಗಾಗಿ ನಾವು ವೈರಸ್ಸಿಂದ ನಾವೀಗ ಟೊಮಾಟೋನ ಬಾಹೋ ಮಾಡ್ಕೊಂಡಿದ್ದೀವಿ.
ಸೊ ನಿಮ್ಮ ಅನುಭವ ಪ್ರಕಾರ ಆ, ಬಾಹು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಚೆನ್ನಾಗಿದೆ ಅಂತ.
ಹೌದು ಸರ್, ಹೌದು ಸರ್.
ಸರಿ, ಒಂದು ಎಕರೆಗೆ ಇದು ಬ- ಬಾಹು ಬೆಳೆ ಟೊಮೊಟೊ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ರಾ?
ಹಾಂ ಸರ್. ಸರ್ ನಾವು ಉಳುಮೆ ಮಾಡಿದಾಗ ಉಳುಮೆ ಮಾಡಿದಾಗ ನಾವು ತಿಪ್ಪೆ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತಿಪ್ಪೆ ಗೊಬ್ಬರ ಆಲ್ಮೋಸ್ಟ್ ಎಲ್ಲ ಒಂದು ಎಕರೆಗೆ ಒಂದು ನಾಲ್ಕು ಲೋಡ್ ಟ್ಯಾಕ್ಟ್ರಿ ಗೊಬ್ಬರ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಒಂದು ಎರಡು ಟ್ಯಾಕ್ಟ್ರಿ ಅಷ್ಟು ಕೋಳಿ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ನಾವು ಉಳುಮೆ ಮಾಡಿ ಗೊಬ್ಬರ ಎಲ್ಲ ಕೊಟ್ಟಾದ್ಮೇಲೆ ಮತ್ತೆ ಉಳುಮೆ ಮಾಡಿ ರೋಟ್ರ್ ಹಾಕ್ಕೊಂಡು ಮತ್ತೆ ನಾವು ಸಾಲು ಕೊಟ್ಟಿದ್ದೀವಿ ಸರ್ ಗೊಬ್ಬರನ.
ಹ್ಞೂ ಹ್ಞೂ
ಸಿಂಗಲ್ ಸೂಪರ್ ಫಾಸ್ಫೇಟ್ ಕೊಟ್ಟಿದ್ದೀವಿ, ಯೂರಿಯಾ ಕೊಟ್ಟಿದ್ದೀವಿ, ಡಿ ಎಫ್ ಕೊಟ್ಟಿದ್ದೀವಿ, ಪೊಟ್ಯಾಶ್ ಕೊಟ್ಟಿದ್ದೀವಿ.
ಏನೇನು ಗೊ ಓಕೆ ಓಕೆ.
ಆಮೇಲೆ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರ ಗೊಬ್ಬರ ಕೊಟ್ಟಿದ್ದೀವಿ ಮಹಾದಂದು.
ಮಹಾದಂದು. ಹ್ಞೂ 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 ಸರ್ ಬೇವಿನ ಹಿಂಡಿ, ಹೊಂಗೆ ಹಿಂಡಿ?
ಇಷ್ಟು ಗೊಬ್ಬರ ಕೊಟ್ಟಿದ್ದೀವಿ ಸರ್. ಕೆಲವರು ಕೆಲವು ಯೂರಿಯಾ ಎಲ್ಲ ನಾವು ಕೊಡೋದಿಲ್ಲ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಕೆಲವು ಯೂರಿಯಾ ಭೂಮಿಗೆ ಕೊಡ್ಬೇಕಂತ ಹೇಳ್ತಾರೆ.
ಹ್ಞೂ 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 ಸರ್ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಏನೋ ಹಾಕಿದ್ರಾ ಮೂಲ ಗೊಬ್ಬರಗೆ?
ನಾವು ಭೂಮಿಗೆ ಯೂರಿಯಾ ಕೊಟ್ಟಿದ್ದೀವಿ ಸರ್. ಸರ್ ನಾವು ಬೇವಿನ ಹಣ್ಣು ಹೊಂಗೆ ಹಣ್ಣು ಆಲ್ಮೋಸ್ಟ್ ಹಾಕ್ತಾಯಿದ್ವಿ, ಈ ಸರಿ ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೋದ ಸರಿ ಬೇವಿನ ಹಣ್ಣು ಹಿಂಗೆ ಹೊಂಗೆ ಹಣ್ಣು ಹಾಕಿದ್ವಿ.
ಓಕೆ.
ಈಗ ನಮ್ಮದು ಒಂದು ಕ್ರಾಪ್ ಒಂದು ಒಂದು ಮುಕ್ಕಾಲು ಎರಡು ತಿಂಗಳಾದಾಗ ಫುಲ್ಲು ಹೂವು ಪಿಂದೆ ಇರುತ್ತೆ ಕಾಯಿ.
ಓಕೆ.
ಆ ಟೈಮಲ್ಲಿ ನಾವು ಹತ್ತು ಇಪ್ಪತ್ತಾರು ಗೊಬ್ಬರ ಸೆಲೆಕ್ಟ್ ಮಾಡ್ಕೊಳ್ತೇವೆ.
ಹ್ಞೂ ಹ್ಞೂ
ಹತ್ತು ಇಪ್ಪತ್ತಾರನ್ನ ಗಾತ ಹಾಕ್ಬಿಟ್ಟು ಆವಾಗ ಗೊಬ್ಬರ ಕೊಡ್ತೀವಿ ಸರ್.
ಓಕೆ.
ಹತ್ತು ಇಪ್ಪತ್ತಾರು.
ಮತ್ತು ಒಂದು ಸಲ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರಗಳು ಕೊಡ್ತೀರಾ?
ಸರ್, ನಾವು ಡ್ರಿಪ್ಪಲ್ಲಿ ವಾರಕ್ಕೊಂದ್ಸರಿ ಕೊಡ್ತೀವಿ ಗೊಬ್ಬರ. ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀವಿ, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ತೀವಿ.
ಹ್ಞೂ ಹ್ಞೂ
ಫಸ್ಟ್ ಟ್ವೆಲ್ ಫಸ್ಟ್ ಈಗ ನಾವು ನೆಂಟು ಒಂದು ಸಾವಿರ ಸಿಕ್ಕಿದ ನೆಂಟು ಫಸ್ಟ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ನೆಂಟು ಆದಮೇಲೆ ತರ್ಟೀನ್ ಇದು ಟ್ವೆಲ್ ಸಿಕ್ಸ್ಟಿ ಒನ್ ಕೊಟ್ಟಿದ್ದೀವಿ, ಮತ್ತು ಟ್ವೆಂಟಿ ಏಟ್ ಟ್ವೆಂಟಿ ಏಟ್ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಈಗ ಇವಾಗ ಸ್ಟೆಪ್ ಬೈ ಸ್ಟೆಪ್ ಕೊಟ್ಕೊಂಡು ಹೋಗ್ತೀವಿ ಸರ್. ಅಂದರೆ ಇವಾಗ ಹೂವು ಪಿಂದ್ ಬಂತಂದರೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ತೀರಿ.
ಓಕೆ ಓಕೆ
ಕಾಯಿ ಸೈಜ್ ಬರ್ಬೇಕಂದ್ರೆ ಬೂಸ್ಟ್ ಕೊಡ್ತೀವಿ, ತರ್ಟಿ ಟು ಫಿಫ್ಟಿ ಫೋರ್ ಅದು ಬೂಸ್ಟ್ ಕೊಡ್ತೀವಿ.
ಓಕೆ
ಆಫ್ ಮಾಡು, ಆಫ್ ಮಾಡು.
ಆರು ಎಕರೆ ಕಂಪ್ಲೀಟು ಒಂದೇ ಬ್ಯಾಚ್
ಒಂದೇ ಬ್ಯಾಚ್
ಸರ್. ಮತ್ತು ನಿಮ್ಮ ಅನುಭವ ಪ್ರಕಾರ ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತೀರಾ ಸರ್?
ಹಾಂ ಸರ್. ಸರ್, ನಾವು ಒಂದು ಹದಿನೈದು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀವಿ.
ಹದಿನೈದು ವರ್ಷಗಳಿಂದ ಬೇಸಾಯ ಮಾಡ್ತಿದ್ದೀರಾ.
ಹ್ಞೂ
ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳ ಬಗ್ಗೆ ತಿಳಿಸ್ತೀರಾ?
ಸರ್, ಮುಂಚೆ ಏನಿರಲಿಲ್ಲ, ಈಗ ವೈಟ್ ಫ್ಲೈ ಹೆಚ್ಚಾಗೈತೆ, ಟ್ರಿಪ್ಸ್ ಐತೆ, ಮತ್ತು ಕಾಯಿಗೆ ಉಜಿ ಬೀಳುತ್ತೆ.
ಹ್ಞೂ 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 ಹ್ಞೂ
ಇವಾಗ ಮೇಜರ್ ಪ್ರಾಬ್ಲಮ್ ಅಂದರೆ ವೈಟ್ ಫ್ಲೈ ಕಂಟ್ರೋಲ್ ಮಾಡ್ಕೊಬೇಕು. ಈಗ ವೈಟ್ ಫ್ಲೈ ಟ್ರಿಪ್ಸ್ ಕಂಟ್ರೋಲ್ ಮಾಡ್ಕೊಂಡ್ರೆ ಮತ್ತು ಅತಿ ಹೆಚ್ಚಾಗಿ ಬಿಸಿಲು ಬಂದಾಗ ಮೈಟ್ಸ್ ರೆಡ್ ಮೈಟ್ಸ್ ಬೀಳುತ್ತೆ.
ಓಕೆ. ಹ್ಞೂ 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 ಸರ್, ನಿಮ್ಮ ಅನುಭವ ಪ್ರಕಾರ ವೈಟ್ ಪ್ಲೇಸ್ಗೆ ಮತ್ತು ಮೈಟ್ಸ್ಗೆ ಯಾವ ಔಷಧಿ ಬೆಸ್ಟು ಅಂತ ಹೇಳ್ತೀರಾ?
ಹಾಂ ಸರ್, ನಾವು ವೈಟ್ ಫ್ಲೈಗೆ ನಾವು ಇದು ಹೊಡ್ಕೊಂಡಿದ್ದೀವಿ ಸರ್, ನಾವು ಎಪಿಕಾನ್ ಹೊಡ್ತಿದ್ದೀವಿ. hundred Percent result ಐತೆ ಸರ್.
Epicon, B S F.
ಒಂದು ಹತ್ತು ದಿವಸ ಎಪಿಕಾನ್ ಹೊಡೆದ್ಬಿಟ್ರೆ ವೈಟ್ ಫ್ಲೈ ಬರೋದಿಲ್ಲ ಅಂತ ನಾವು ಹೇಳ್ತೀವಿ ಸರ್.
ಹ್ಞೂ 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 ಮತ್ತು ರೆಡ್ ಮೈಟ್ಸ್ಗೆ ಏನಾದರೂ?
ಸರ್, ರೆಡ್ ಮೈಟ್ಸ್ಗೆ ನಾವೇನು ಇದಂತ ಫಿಕ್ಸ್ ಮಾಡ್ಕೊಂಡಿಲ್ಲ.
ಹಾಂ ಹಾಂ
ಹೋಯ್ತಾ ಸರ್ ರೆಡ್ ಮೈಟ್ಸ್ ತಂದ್ಕೊಂಡು ಎತ್ಕೊಂತೀವಿ ಸರ್.
ರೋಗಗಳ ಬಗ್ಗೆ ಸರ್, ಸೊರಗು ರೋಗ ಅಥವಾ ಅಂಗಮಾರಿ ಈ ಕ್ಲೈಮೇಟ್ ಈ ಕ್ಲೈಮೇಟಲ್ಲಿ ಬರೋಲ್ಲ.
ಸರ್, ಅಂಗಮಾರಿ ಈ ಕ್ಲೈಮೇಟಲ್ಲಿ ಬರೋದಿಲ್ಲ ಸರ್, ಮಳೆ ಬಂದರೆ ಮಾತ್ರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಕ್ಟ್ರಾ ಬೆಟ್ಟು ಅಕ್ಟ್ರಾ ಹೊಡ್ಕೊಂತೀವಿ ಸರ್, ಅಕ್ಟ್ರಾ ಬೆಟ್ಟು ಹೊಡ್ಕೊತೀವಿ. ಸಿಂಪಲ್ ಆಗಿದ್ದಾಗನ ಎಂಪಾರ್ಟೆ ಮೆಟಲ್ಸ್ ಹೊಡ್ಕೊತೀವಿ ಬ್ಲೈಟ್ಗೆ.
ಓಕೆ ಸರ್, ನಿಮ್ಮ ಬೆಳೆ ಎಷ್ಟು ಒಂದೂವರೆ ತಿಂಗಳಾಗಿದೆ ಸರ್ ನಾಟಿ ಮಾಡಿ?
ಹೌದು ಸರ್. ಇಲ್ಲ, ಒಂದು ತಿಂಗಳಾಗಿದೆ ಸರ್ ಈಗ.
ಕರೆಕ್ಟಾಗಿ ಒಂದು ತಿಂಗಳಾಗಿದೆ.
ಸರ್, ಒಂದು ತಿಂಗಳು ಮೂರು ದಿವಸ ಆಗುತ್ತೆ.
ಒಂದು ತಿಂಗಳು ಇಟ್ಕೊಳ್ಳಿ. ಸೊ ಕ್ರಾಪ್ ತುಂಬ ಚೆನ್ನಾಗಿ ಬಂದಿದೆ.
ಹೌದು ಸರ್.
ಯಾ ಯಾವ ಥರ ಗೊಬ್ಬರ, ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳು ಕೊಟ್ಟಿದ್ದಾರೆ ನಿಮ್ಮ ಬೆಳೆಗೆ?
ಹೌದು ಸರ್, ಪರವಾಗಿಲ್ಲ ಸರ್. ಸರ್, ನಾವು ಮಂಗಳೂರು ಎಲ್ಲ ಕೊಡ್ತೀವಿ ಸರ್, ನಾವು ಎಲ್ಲ ಕೊಡ್ತೀವಿ
ಮೈಕ್ರೋ ನ್ಯೂಟ್ರಿಯೆಂಟ್ಸು ಏನೇ ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಪ್ರಾಡಕ್ಟ್ ಬಗ್ಗೆ ಹೇಳ್ತೀರಾ?
ಸರ್. ನಾವು ಹೇಳೋದಂದರೆ ಇವಾಗ ಮಾನ್ಸನ್ ಕಂಪ್ನಿ ಚೆನ್ನಾಗೈತೆ ಸರ್.
ಯಾವುದು?
ಮಾನ್ಸನ್ ಕಂಪ್ನಿದು ಡೆವಲಪ್ಮೆಂಟ್ ಬೇಕು ಅಂದರೆ ನಿಮ್ಮ ಗಿಡ ಮುದುರು ಬಂದಿರ್ಲಿ ಬೇಕಾದ್ರೆ ಅದರಲ್ಲಿ ಟರ್ಬೋ ಕ್ಯಾಲ್ಸಿಯಂ ಟೆಕ್ನೋಸಲ್ಲಿ ಬಿಟ್ಟಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಸರ್.
ಮಾನ್ಸೂನ್. ಓಕೆ. ಹ್ಞೂ ಹ್ಞೂ ಹ್ಞೂ
ಮಾನ್ಸನ್ ಕಂಪ್ನಿದು ಟರ್ಬೋ ಕ್ಯಾಲ್ಸಿಯಂ ಟೆಕ್ನೋಸಾಯಿಲ್ ಬಿಟ್ಟರೆ ಗಿಡ ಡೆವಲಪ್ಮೆಂಟು ಗ್ರೋತ್ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ ಹಾಂ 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 ಹಾಂ
ಮತ್ತು ಡ್ರಿಪ್ಪಿಟ್ ಟೂ ಐತೆ ಶ್ರೀರಾಮ್ ಕಂಪ್ನಿಯವ್ರದ್ದು, ಅವ್ರದ್ದು ಬಿಟ್ಟರು ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಡ್ರಿಪ್ಪಿಟ್ ಒನ್ನು ಡ್ರಿಪ್ಪಿಟ್ ಟೂ ಅಂತ ಎರಡು ಐತೆ ಡ್ರಿಪ್ಪಿಟ್ಟು, ಅದು ಬಿಡ್ಬೋದು ಸರ್.
ಹಾಂ, ಸ್ಪೆಷಲ್ ಗ್ರೇಡ್ಸು
ಹೌದು, ಸ್ಪೆಷಲ್ ಗ್ರೇಡ್ ಸರ್, ಚೆನ್ನಾಗೈತೆ ಸರ್.
ಚೆನ್ನಾಗಿ ಬಂದಿದೆ
ಹೌದು ಸರ್.
ಸರ್. ಒಂದು ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಹಾಂ ಹಾಂ ಸರ್. ಸರ್, ಅವರೇಜ್ ಸಿಂಪಲ್ ಮಾಡ್ಬೇಕಾದ್ರೆ ಒಂದು ಲಕ್ಷ ಬೇಕು.
ಹ್ಞೂ ಹ್ಞೂ
ಇನ್ನು ನಾವು ಸ್ವಲ್ಪ ಹೆಚ್ಚಾಗಿ ಗೊಬ್ಬರ ಹಾಕೋದ್ನಕ ಒಂದು ಎರಡು ಲಕ್ಷ ಆಗುತ್ತೆ ಸರ್.
ಒಂದು ಒಂದೂವರೆಯಿಂದ ಎರಡು ಲಕ್ಷ ಆಗುತ್ತೆ.
ಎರಡು ಲಕ್ಷ ಆಗುತ್ತೆ ಸರ್.
ಅವರು ಮೈಂಟೆನೆನ್ಸ್ ಮೇಲೆ ಡಿಪೆಂಡು.
ಹೌದು ಸರ್, ಹೌದು ಸರ್.
ಸರ್ ಮಿನಿಮಮ್ ಮತ್ತು ಇಳುವರಿ ಎಷ್ಟು ಬರುತ್ತೆ ಎಕರೆಗೆ?
ಸರ್ ನಾವು ಒಂದು ಗಿಡಕ್ಕೆ ಒಂದು ಬಾಕ್ಸು ಬೆಳೆದಿದ್ದೀವಿ, ಅದು ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ನಾವು ಅವರೇಜಾಗಿ ಒಂದು ಗಿಡಕ್ಕೆ ಒಂದು ಹತ್ತು ಕೆ ಜಿ ಬ ಕಾಯಿ ಬೆಳ್ಕೊಂಡ್ರೆ ಗ್ರೇಟ್. ಮಿನಿಮಮ್ ಎಂಟರಿಂದ ಹತ್ತು ಕೆ ಜಿ ಸರ್.
ಅಲ್ಲ ಬ ಇಷ್ಟು ಹ್ಞೂ ಪರ್ ಒಂದು ಗಿಡಕ್ಕೆ ಒಂದು ಎಕರೆಗೆ
ಚೆನ್ನಾಗಿ ಬೆಳೆ ಅಂದರೆ ಎಂಟರಿಂದ ಹತ್ತು ಕೆ ಜಿ ಬೆಳೆ ಸಾಕು ಸರ್ ಒಂದು ಗಿಡಕ್ಕೆ. ಸರ್ ಒಂದು ಎಕರೆಗೆ ನಾಲ್ಕು ಸಾವಿರ ಬಾಕ್ಸ್ ಬರ್ಬೇಕು ನಮ್ಮ ಪ್ರಕಾರ, ಇಲ್ಲ ಒಂದು ಮೂರು ಸಾವಿರ ಬಾಕ್ಸ್ ಮೇಲೆ ಬರ್ಬೇಕು, ಎಬೋ
ಮೂರು ಅಥವಾ ನಾಲ್ಕು ಸಾವಿರ ಒಂದು ಅಂದಾಜಾಗಿ.
ನಾಲ್ಕು ಸಾವಿರ ಬರ್ಬೇಕು ಸರ್. ಇಲ್ಲ ಅಂದರೆ ಬೆಳೆ ಸರಿಯಾಗಿಲ್ಲ ಅಂತ ಅರ್ಥ
ಹ್ಞೂ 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 ಸರ್ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಸರ್. ಮಿನಿಮಮ್ ಇನ್ನೂರೈವತ್ತು ಮೇಲೆ ಹೋಗ್ಬೇಕು ಸರ್.
ಮಿನಿಮಮ್ ಇನ್ನೂರೈವತ್ತರಿಂದ ಹೋಗಬೇಕು ಸರ್.
ಹೌದು ಸರ್.
ಈಗ ಪ್ರೆಸೆಂಟು ಬಾಕ್ಸು ಐವತ್ತರಿಂದ ನೂರು ನೂರೈವತ್ತಿದೆ.
ಸರ್ ಆಗ ನಮ್ಮದು ಬರೀ ಬಂಡವಾಳ ಬರುತ್ತೆ ಅಷ್ಟೇ ಸರ್, ಆದಾಯ ಬರೋದಿಲ್ಲ.
ಹ್ಞೂ ಹ್ಞೂ ನೆಕ್ಸ್ಟ್ ಇನ್ನೊಂದು ಇಪ್ಪತ್ತು ಅಥವಾ ಒಂದು ತಿಂಗಳಾದ್ಮೇಲೆ ಹೆಂಗಿರುತ್ತೆ ರೇಟ್ಗಳನ್ನ ಹೇಳೋಕ್ಕಾಗುತ್ತಾ?
ಹೇಳೋಕ್ಕಾಗೋದಿಲ್ಲ ಸರ್, ಅದು
ಹ್ಞೂ ಹ್ಞೂ
ಹೇಳೋಕ್ಕಾಗೋದಿಲ್ಲ.
ಓಕೆ ಸರ್.
ರೇಟ್ ಬರ್ಬೋದು ಅನ್ನೋ ನಂಬಿಕೆ ಐತೆ, ಯಾಕಂದರೆ ಸೋಲಿಂಗ್ ಕಡಿಮೆ ಮಾಡಿದ್ದಾರೆ, ಹಾಗಾಗಿ ರೇಟ್ ಬರ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ.